ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲೇ ಜಿಲ್ಲಾ ಉಸ್ತುವಾರಿ ಸಚಿವರ ಜನಸಂಪರ್ಕ ಸಭೆ. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮಕ್ಕೆ ಶನಿವಾರ ದಿನಾಂಕ 5/7/2025ರಂದು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿದರು. ಸದರಿ ಜನಸಂಪರ್ಕ ಸಭೆಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಶಶಿರಾಜ್ ಪಾಟೀಲ್, ನಿರ್ದೇಶಕರು, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ, ಶಶಿಕಾಂತ್ ನಾಯ್ಕ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಇನ್ನುಳಿದ ಗಣ್ಯಮಾನ್ಯರಾದ ಸಂತೋಷ್ ಮುಡಸೆ, ರಿಷಬ್ ಪಾಟೀಲ್, ಬಂಡು ಹತನೂರೆ, ಅಮರ್ ನಲ್ವಡೆ, ಶಾನೂಲ್ ತಹಸೀಲ್ದಾರ್, ಅವಿನಾಶ್ ನಲ್ವಡೆ, ದಿಲೀಪ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಸುರೇಶ್ ಹುಂಚಾಳೆ, ಬಸವರಾಜ್ ಕೋಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಸ್ವೀನ್ ಬಾನು ಮುಲ್ಲಾ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಸುನೀತಾ ಪಾಂಡ್ರೆ, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜೇಂದ್ರ ಕಮತೆ ಹಾಗೂ ಇನ್ನುಳಿದ ಸದಸ್ಯರು ಹಾಜರಿದ್ದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಸಾರ್ವಜನಿಕರಿಗೆ ತಾವು ನೀಡಿರುವ ಅಹವಾಲುಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡಿ ತಮಗೆ ಉತ್ತಮವಾದ ಸೇವೆ ನೀಡುತ್ತೇವೆ ಅಂತ ಹೇಳಿದರು. ವರದಿಗಾರರು ಸಂತೋಷ್ ನಿರ್ಮಲೆ, Public Ride, Kanagala.
आज या ठिकाणी कनगला, करजगाव, बाळवाडी या गावातील सर्व बांधव या ठिकाणी जनसंपर्क सभेसाठी आज निमित्तानं आपण आलात. जिल्ह्याचे पालकमंत्री सन्माननीय सतीशराव jarkiholi, माजी आमदार शशिकांत नाईक आणि व्यासपीठावर असलेले सर्व उपस्थित मान्यवर आणि उपस्थित असलेले कनगला गावचे सर्व ग्रामस्थ, करजगावचे ग्रामस्थ, बाळवाडीचे सर्व ग्रामस्थ, जनसंपर्क दौऱ्यानिमित्त जिल्ह्याचे पालकमंत्री आलेले आहेत. प्रथमच ते आज आम्ही या ठिकाणी आपल्या विकासाच्या दृष्टिकोनातून अनेक आपले कामं सांगितले, त्यांना तुम्ही सांगितलं आहात ते कुठल्या पद्धतीने ते कामं करतील हा विषय फार मोठा आहे, पण ते नक्कीच कामं करतील या ठिकाणी मी अपेक्षा बाळगतो. आणि त्याचप्रमाणे आता तुम्हाला फक्त एक सांगायचं म्हणजे ते इलेक्ट्रिक सोसायटीच्या माध्यमातून मी या ठिकाणी तुम्हाला एक दोन शब्द फक्त सांगणार आहे. गेली 30 वर्षे मला तुम्ही ग्रामीण उद्योग सहकारी संघाचे संचालक म्हणून, चेअरमन म्हणून तुम्ही आशीर्वाद दिल्यानंतर मी गेली 30 वर्षे ग्रामीण उद्योग सहकारी सर्व संचालक मंडळ आतापर्यंत आलेलो आहे. ह्या 30 वर्षाचा अनुभव आणि या 30 दिवसाचा अनुभव हे फार याच्यात अंतर आहे. कारण गेली 30 वर्ष जे काम केलं नाही ते आम्ही फक्त या 30 दिवसात तुम्हाला मला माहिती आहे, परिस्थिती राहिलेली नाही. आता आज आम्ही या पद्धतीनं सर्व संचालक मंडळांनी माननीय सतीशांना यांच्या नेतृत्वाखालील सर्व संचालक मंडळांनी आम्ही निर्णय घेतलेला आहे की ज्या गावची टीसी सेम त्या पद्धतीने काम केलेलं आहे. ಅವರು ಸರ್ಕಾರ ಎಲ್ಲರೂ ಯಾವುದೋ ಕೆಲಸ ಮಾಡಕ್ಕೆ ನಾವೆಲ್ಲರೂ ಸಹಕಾರಿ ಕ್ಷೇತ್ರದ ಎಲ್ಲರೂ ನಾವು ಸಂಚಾಲಕ ಮಂಡಳಿ ಎಲ್ಲರೂ ರೆಡಿ ಇದ್ದೇವೆ ಅಂತ ಹೇಳಿ ನಿಮ್ಮನ್ನ ಇಷ್ಟು ಮಾತಾಡಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ. ಇವತ್ತು ಕಣಗಲ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ನಮ್ಮ ಇಲಾಖೆಯ ರಸ್ತೆಗಳನ್ನ ನೋಡಬೇಕು, ತಂದು ಮುಂದಿನ ದಿನಗಳಲ್ಲಿ ದುರಸ್ತಿ ಮಾಡಬೇಕಂತ ಇವತ್ತು ಸುಮಾರು ಐದಾರು ಊರಿಗೆ ಭೇಟಿ ಕೊಟ್ಟಿದ್ದೇವೆ. ಈ ಭೇಟಿ ಕೊಡುವ ಸಂದರ್ಭದಲ್ಲಿ ಇನ್ನೊಂದು ವಿಶೇಷವಾಗಿ ನಮ್ಮ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ನಿರಂತರ ಜ್ಯೋತಿ ಸಿಂದೇವಾಡಿ ನಿಮ್ಮೂರಿಗೆ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಅದು ಮಾಡುವಂತ ಪ್ರಯತ್ನ ಮಾಡ್ತೀವಿ. ನಿರಂತರ ಜ್ಯೋತಿ ಇವತ್ತು ಚಾಲನೆ ಕೊಡಲಿಕ್ಕೆ ಉತ್ತಮ ಬಾರಿಗೆ ಹುಕ್ಕೇರಿಗೆ ಒಂದು ಪ್ರಯೋಗವಾಗಿ ಚಾಲನೆ ಕೊಟ್ಟಿದ್ದೇವೆ. ಆ ಕಾರ್ಯಕ್ರಮ ಕೂಡ ನಾವು ಬಂದಿದ್ದೇವೆ. ಆ ಸಂದರ್ಭ ಕೂಡ ನಿಮ್ಮನ್ನು ಕೂಡ ಭೇಟಿ ಆಗಬೇಕು, ನಿಮ್ಮ ಸಮಸ್ಯೆಗಳನ್ನ ಹೇಳಬೇಕಂತ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರು ಸಚಿವರಾದ ಶಶಿಕಾಂತ್ ನಾಯ್ಕ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸಿದ್ದರಾಜ್ ಪಾಟೀಲ್ ಅವರು ಕೂಡ ಈಗಾಗಲೇ ನಮ್ಮ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ನಿಮಗೆಲ್ಲ ಹೇಳಿದ್ದಾರೆ. ಏನಾದರೂ ಸಮಸ್ಯೆ ಇದ್ರೆ ಆ ಸೊಸೈಟಿ ಬಂದಲ್ಲಿ ಅವ್ರು ನೇರವಾಗಿ ಸಂಪರ್ಕ ಮಾಡಿ. ಬಹುಶಃ ಈಗಾಗಲೇ 30 ದಿನಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಅದರ ಅನುಭವ ಆಗಿರುವಂತ ಭಾವಿಸ್ತಾರೆ. ಆಗಿದ್ರೆ ಅಥವಾ ಏನಾದ್ರು ಈ ಭಾಗದಲ್ಲಿ ಏನಾರ ಬದಲಾವಣೆ ಆಗಿದೆ? ವಿದ್ಯುತ್ ಮುಂಚೆ ಆಗಿತ್ತು, ಈಗ 30 ದಿನಗಳಲ್ಲಿ ಬದಲಾವಣೆ ಆಗಿರ್ಬೋದು ಅಂತ ಜಯಗೌಡ ಅಧ್ಯಕ್ಷ ಅಂದಾಗೆ ಸ್ವಲ್ಪ ಸ್ವಲ್ಪ ಬಹಳಷ್ಟು ಬದಲಾವಣೆ ಆಗಿದೆ. ಬೇಗ TC ಕೊಡ್ತಾ ಇದ್ದಾರೆ, ಸ್ಪಂದನೆ ಮಾಡ್ತಿದ್ದಾರೆ. ಅದೆಲ್ಲ ಬಹಳಷ್ಟು ಬದಲಾವಣೆ ಆಗಿದೆ. ಅದನ್ನ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ, ನಮ್ಮ ಇಲಾಖೆ ಬಹಳಷ್ಟು ರಸ್ತೆಗಳ ಬಗ್ಗೆ ಮನವಿ ಕೊಟ್ಟಿದೆ. ಕಣಗಲ ಜಿಲ್ಲಾ ಊರಿಗೆ ಸಂಬಂಧಪಟ್ಟಂತೆ ಕೆಲವು ಸಮುದಾಯ ಭವನಗಳ ಬಗ್ಗೆ ಇರ್ಬೋದು, ರಸ್ತೆಗಳಿರ್ಬೋದು, ಶಾಲೆ ಮತ್ತು ಸ್ಮಶಾನಕ್ಕೆ.